ನಮ್ಮ ಭೂಮಿ ನಮ್ಮ ಹಕ್ಕನ್ನ ಸರ್ಕಾರ ಕಸಿದುಕೊಳ್ತಾ ಇರುವುದು ಯಾವ ನ್ಯಾಯ? ನಮ್ಮ ಜಮೀನನ್ನ ಸರ್ವೆ ಮಾಡಿ ಖಾತೆ ಮಾಡಿ ನಮಗೆ ಗುರುತಿಸಿ ಕೊಡುವುದು ಸೇರಿದಂತೆ ವಿವಿಧ ಬೇಡಿಕೆ ಈಡೇರಿಸುವಂತೆ ಆಗ್ರಹಿಸಿ ಕರ್ನಾಟಕ ರಾಜ್ಯ ರೈತೋದಯ ಹಸಿರು ಸೇನೆ ಗುರುವಾರ ಸುವರ್ಣ ಗಾರ್ಡನ್ ಬಳಿ ಪ್ರತಿಭಟನೆಯನ್ನ ನಡೆಸಿದ್ರು.
ಕರ್ನಾಟಕ ರಾಜ್ಯ ರೈತೋದಯ ಹಸಿರು ಸೇನೆಗೆ, ಕರ್ನಾಟಕ ರಾಜ್ಯ ರೈತೋದಯ ಹಸಿರು ಸೇನೆಗೆ, ರೈತ ಹೋರಾಟದ ಮೊದಲ ಹೆಜ್ಜೆಗೆ ರೈತ.
ಕರ್ನಾಟಕದಲ್ಲಿ ವಿದ್ಯಾಭ್ಯಾಸ ಮುಗಿಸಿರುವಂತಹ ಯುವಕ ಯುವತಿಯರಿಗೆ ಉದ್ಯೋಗವನ್ನ ಕಲ್ಪಿಸಿಕೊಡಬೇಕು ಹಾಗೂ ರೈತರಿಗೆ ನೀವು ತಂದ ಕಾಯ್ದೆಯನ್ನ ಹಿಂಪಡೆದು ಈ ಹಿಂದೆ ಇದ್ದಂತಹ ವಿದ್ಯುತ್ ಟಿಸಿಗಳ ಬಗ್ಗೆ ಅಕ್ರಮ ಸಕ್ರಮ ಸ್ಕೀಮ್ ಮರಳಿ ರೈತರಿಗೆ ಕಲ್ಪಿಸಬೇಕೆಂದು ಒತ್ತಾಯಿಸಿದ್ರು.
ನಮಸ್ಕಾರ, ನನ್ನ ಹೆಸರು ಚಂದ್ರಶೇಖರ್ ಅಂತೇಳಿ, ಕರ್ನಾಟಕ ರಾಜ್ಯ ರೈತೋದಯ ಹಸಿರು ಸೇನೆ ಮತ್ತೆ ಈ ದೇಶದ ರೈತ ಕಂಡಂತ ಕನಸು ರೈತ ಕಲ್ಯಾಣೋತ್ಸವ ಅಂತೇಳಿ ಇವತ್ತೇನು ನಾವು ಈ ಸುವರ್ಣಸೌಧದಲ್ಲಿ ನಮ್ಮ ರಾಜ್ಯಾದ್ಯಂತ ನಮ್ಮೇನು ಅಕ್ಕ ತಂಗಿಯರು, ಅಣ್ಣ ತಮ್ಮಂದಿರು, ಜಿಲ್ಲಾಧ್ಯಕ್ಷಗಳು, ತಾಲೂಕಾಧ್ಯಕ್ಷಗಳು ಬಂದಿದ್ದೀವಿ. ನಮ್ಮ ಹೋರಾಟದ ಹಾದಿ ಏನಂದ್ರೆ, ಈ ದೇಶದ ರೈತ ಕಂಡಂತ ಕಲ್ಯಾಣೋತ್ಸವ ಅಂದ್ರೆ ರೈತ ನೋಡ್ರಿ, ಬೆಳಿಗ್ಗೆ ಎದ್ದು 4 ಗಂಟೆ ಮುಂಜಾನೆ ನೀರಾವರಿ, ಕರೆಂಟು ಇಲ್ಲ, ಸಾಯ್ತಾ ಇರ್ತಾನೆ. ಕಲ್ಲು ಮುಳ್ಳು ಎಲ್ಲ ಕಿತ್ಬಿಟ್ಟು ತನ್ನ ನೋವಿದ್ರು ಕೂಡ ಪರರಿಗೆ ಅನ್ನವನ್ನ ದಾನ ಮಾಡ್ತಿದ್ದಾನೆ. ಈ ದೇಶದ ಮೊದಲನೇ ಆಸ್ತಿ ಯಾರು ಇದ್ರೆ ಮೊದಲನೇ ಪ್ರಜೆ ಅಂತೇಳಿ ರೈತನನ್ನ ಘೋಷಣೆ ಮಾಡ್ಬೇಕನ್ನೋದು ನಮ್ಮ ವಾದ.
ಶಾಶ್ವತ ನೀರಾವರಿ ಪರಿಹಾರಕ್ಕಾಗಿ 31 ಜಿಲ್ಲೆ 224 ಕ್ಷೇತ್ರದಲ್ಲಿ ನೀರಾವರಿ ನಿಲ್ಲುವಂತಹ ಪ್ರದೇಶವನ್ನು ಹುಡುಕಿ ನೀರಾವರಿಯನ್ನ ರೈತರಿಗೆ ವರ್ಷಕ್ಕೆ 3 ಬೆಳೆ ಬೆಳೆಯೋಕೆ ಆಯಾ ತಾಲೂಕಿಗೆ ನೀರಾವರಿ ಕಲ್ಪಿಸಿಕೊಡುವಂತೆ ಒತ್ತಾಯಿಸಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ಅನೇಕರು ಹಾಜರಿದ್ದರು. ವಿನೋದ್ ಕೋಲ್ಕಾರ್, KNN Kannada, Belagavi.